ಹೊಸ ಕೃತಿಯೊಂದು ಹೊರಬಂದಾಗ ಓದುಗರು ಗುಣಮಟ್ಟ ನಿರೀಕ್ಷಿಸುತ್ತಾರೆ. ಭಾಷೆಯ ಶೈಲಿ, ವಸ್ತು ವಿಷಯ, ಪುಸ್ತಕ ನೀಡುವ ಸಾಮಾಜಿಕ ಸಂದೇಶ ಇತ್ಯಾದಿಗಳನ್ನು ವಾಚಕರು ಗಮನಿಸುತ್ತಾರೆ ಎಂದು ನಿವೃತ್ತ ಪ್ರಾಂಶುಪಾಲೆ ಕಲಿಯಂಡ ಸರಸ್ವತಿ ಚಂಗಪ್ಪ ಅಭಿಪ್ರಾಯಿಸಿದರು. ಮಡಿಕೇರಿಯ ಪತ್ರಿಕಾ ಭವನದಲ್ಲಿ ಕೊಡವ ಮಕ್ಕಡಕೂಟ ಹೊರತಂದ ಕೊಟ್ಟುಕತ್ತೀರ ಯಶೋಧಾ ಪ್ರಕಾಶ್ ವಿರಚಿತ ಮುಖಾಮುಖಿ ಎಂಬ ಪುಸ್ತಕ ಅನಾವರಣ ಕಾರ್ಯಕ್ರಮದಲ್ಲಿ ಸರಸ್ವತಿ ಚಂಗಪ್ಪ ಮಾತನಾಡಿದರು. ಇತ್ತೀಚಿನ ವರ್ಷಗಳಲ್ಲಿ ಕೊಡಗಿನಲ್ಲಿ ಹೆಚ್ಚಿನ ಸಾಹಿತ್ಯ ಕೃಷಿ ನಡೆಯುತ್ತಿದ್ದು, ಬರಹಗಾರರ ಕೊರತೆ ಇದೆ ಎಂಬ ಅಪವಾದ ತಪ್ಪಿದಂತಾಗಿದೆ ಎಂದು ಸರಸ್ವತಿ ಹೇಳಿದರು. ಬರಹವು ಭಾಷಾ ಸೌಂದರ್ಯವನ್ನು ಓದುಗರು ಅನುಭವಿಸುವಂತಿರಬೇಕೆಂದು ಅವರು ಕಿವಿಮಾತು ಹೇಳಿದರು.
ಅನ್ನೆಲ್ಲ ಬ ಸಂಭಾಷಣೆಯಲ್ಲಿ ಸೇರಿಸ್ತಕ್ಕಂಥದ್ದು, ಶುದ್ಧ ಭಾಷೆ ಮತ್ತು ಉಚ್ಚ ಭಾಷೆಯನ್ನು ಉಪಯೋಗಿಸಿ ಬರೀತಕ್ಕಂಥ ಕೃತಿಗಳನ್ನು ನಾವು ಕೊಡಗಿನಲ್ಲಿ ಇತ್ತೀಚೆಗೆ ನಿರೀಕ್ಷಿಸ್ತಾ ಇದ್ದೇವೆ. ಇನ್ನು ವಿಮರ್ಶೆಗಳು ವಿಮರ್ಶೆಗಳಂತೂ ಮೂಲ ಗ್ರಂಥಗಳಿಗಿಂತ ಹೆಚ್ಚು ಒಂದು ಜ್ಞಾನವನ್ನು ಕೊಡ್ತವೆ. ನಾವು ದಕ್ಷಿಣದ ಕ ಒಂದು ಉದಾ ಒಂದೇ ಒಂದು ಉದಾಹರಣೆ ಹೇಳ್ತೇನೆ. ದಕ್ಷಿಣದ ಕವಿ ಕುವೆಂಪು ಅವರು ಅವರ ರಾಮಾಯಣ ದರ್ಶನ, ನಂತರ ಉತ್ತರದ ಕವಿ ಮೈಥಿಲಿ ಶರಣ್ ಗುಪ್ತ ಅವ್ರದ್ದು ಸಾಕೇತ, ಇದೆರಡರನ್ನು ಒಂದು ಹೋಲಿಕೆ ತೌ ತೌಲನಿಕ ವಿಮರ್ಶೆ ವಿಮರ್ಶೆಯಲ್ಲಿ ಎಷ್ಟು ಸುಂದರವಾಗಿದೆ ಅಂದರೆ, ಆ ಮೂಲ ಗ್ರಂಥಗಳನ್ನು ಓದುವುದಕ್ಕಿಂತ ಈ ವಿಮರ್ಶೆಯನ್ನು ಓದಿದ ಎರಡು ಗ್ರಂಥಗಳ ಪರಿಚಯವು ನಮಗೆ ಆಗ್ತದೆ, ಅದರ ಸ್ವಾದವನ್ನು ನಾವು ಅನುಭವಿಸ್ಬೋದು ಅಂತ ಅಂಥ ವಿಮರ್ಶೆಗಳು ಬರಬೇಕು. ಒಂದೇ ಒಂದು ಉದಾಹರಣೆ ಹೇಳ್ತೇನೆ. ಅಲ್ಲಿ ಇವರು ಕುವೆಂಪು ಅವರು ಊರ್ಮಿಳೆ, ಲಕ್ಷ್ಮಣ ಹೆಂಡತಿ ಊರ್ಮಿಳೆಗೆ ಉಚ್ಚ ಸ್ಥಾನವನ್ನು ಕೊಟ್ಟಿದ್ದಾರೆ. ಹಾಗೆ ಅಲ್ಲಿ ನಾರ್ತ್ ಇದರಲ್ಲೂ ಉತ್ತರದಲ್ಲೂ ಸಹ ಊರ್ಮಿಳೆಗೆ ಪ್ರಾಮುಖ್ಯತೆಯನ್ನು ಕೊಟ್ಟಿದ್ದಾರೆ. ಆದರೆ ಉತ್ತರದ ಕವಿ ಊರ್ಮಿಳೆಯನ್ನು ವಿರಹಿಣಿ ಎಂಬುದಾಗಿ ಚಿತ್ರಿಸಿದ್ದಾರೆ. ಈ ಕಡೆ ದಕ್ಷಿಣದ ಕವಿ ತಪಸ್ವಿನಿ ಎಂಬುದಾಗಿ ಚಿತ್ರಿಸಿದ್ದಾರೆ. ಇದನ್ನು ವಿಮರ್ಶಕ ಒಂದು ವಾಕ್ಯದಲ್ಲಿ ಹೇಳ್ತಾರೆ, ಹೇ ಅಬಲೆಯೇ ನಿನ್ನ ಕರುಣಕತೆ, ಕಣ್ಣಿನೊಳಗಡೆ ನೀರು ಸೆರಗಿನೊಳಗಡೆ ಹಾಲು ಎಂಬುದಾಗಿ. ಎಷ್ಟು ಸುಂದರವಾದ ವಾಕ್ಯ ನೋಡಿ. ಈ ರೀತಿಯಲ್ಲಿ ಭಾಷೆಯಲ್ಲಿ ಒಂದು ಸೌಂದರ್ಯ ಇದೆ. ಅದರ ಸನ್ ಸೌಂದರ್ಯವನ್ನು ಅನುಭವಿಸ್ತಕ್ಕಂಥ ಒಂದು ಅವಕಾಶವನ್ನು ಬರಹಗಾರರು ನಮಗೆ ಮಾಡಿಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಈ.
ಪುಸ್ತಕ ಅನಾವರಣ ಮಾಡಿದ ಮಾಜಿ ಶಾಸಕಿ ವೀಣಾ ಅಚ್ಚಯ್ಯ ಮಾತನಾಡಿ, ಚಿತ್ರರಂಗದಲ್ಲಿ ಮೇಲೇರುತ್ತಿರುವ ಯಶೋಧ ಕಾರ್ಯಪ್ಪ ಇದೀಗ ಸಾಹಿತ್ಯದ ಕಡೆಗೂ ಮನಸ್ಸು ಮಾಡಿರುವುದು ಶ್ಲಾಘನೀಯ ಎಂದರು. ಎಷ್ಟೇ ದೊಡ್ಡ ವ್ಯಕ್ತಿಗಳಾದರೂ ಪುಸ್ತಕ ಓದಿನಿಂದ ಮಾತ್ರ ಪರಿಪೂರ್ಣರಾಗಲು ಸಾಧ್ಯ ಎಂದ ಅವರು, ತಾವು ಸಾಧನೆ ಮಾಡುವ ಸಂದರ್ಭ ಎದುರಾಗುವ ಕೊಂಕಿನ ಮಾತುಗಳನ್ನು ಜೀರ್ಣಿಸಿಕೊಳ್ಳುವ ಜಾಣ್ಮೆ ಹೆಣ್ಣು ಮಕ್ಕಳಿಗೆ ಬರಬೇಕೆಂದರು.
ಸಮಾಜದಲ್ಲಿ ಯಾವ ರೀತಿಯ ಒಂದು ಕಷ್ಟ ಕಾರ್ಪಣ್ಯಗಳೇ ಇರ್ಬೋದು, ಧೈರ್ಯ ಇರ್ಬೋದು, ಅಥವಾ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳುವಂತಹ ಒಂದು ವ್ಯವಸ್ಥೆಯನ್ನು ನಾವು ಇಂತಹ ಪುಸ್ತಕದಿಂದ ಪಡೆಯಬಹುದು. ಹೆಚ್ಚಿನ ಪುಸ್ತಕವನ್ನು ಓದಲೇಬೇಕಾಗುತ್ತೆ. ಜೊತೆಗೆ ತಮ್ಮ ಎಷ್ಟೇ ದೊಡ್ಡವರಾದರೂ ಕೂಡ ಪುಸ್ತಕ ಓದಿದ ನಂತರ ನಮ್ಮ ಜ್ಞಾನಾರ್ಜನೆ ಆಗುವುದು ಎಲ್ಲರಿಗೂ ತಿಳಿದ ವಿಚಾರವಾಗಿದೆ. ಅನೇಕ ಪುಸ್ತಕಗಳು ಲೇಖಕಿಯರು ಬಹುಶಃ ಮಹಿಳೆಯರಲ್ಲಿ ಇವತ್ತು ಎಂತಹ ಉತ್ತಮವಾದ ಲೇಖಕರು ಇದ್ದಾರೆ, ಅವರ ಒಂದು ಪರಿಶ್ರಮದಿಂದ ಸಮಾಜಕ್ಕೆ ಉತ್ತಮ ಒಂದು ಸೇವೆಯನ್ನು ಸಲ್ಲಿಸುವುದರ ಮೂಲಕ, ಸಮಾಜದ ಕಣ್ಣನ್ನು ತೆರೆಸುವುದರ ಮೂಲಕ ಅವರು ಇವತ್ತು ತಮ್ಮ ಕೃತಿಗಳನ್ನು ಅನಾವರಣ ಮಾಡ್ತಾ ಇದ್ದಾರೆ. ಇದು ಮುಂದಕ್ಕೆ ಹೀಗೆಯೇ ಸಾಗಲಿ. ನಾವೆಲ್ಲರೂ ಕೂಡ ಇವರಿಗೆ ಒಂದು ಸಂಪೂರ್ಣ ಬೆಂಬಲವನ್ನು ಕೊಡುವ ಜೊತೆಗೆ ಕೊಡವ ಮಕ್ಕಳ ಕೂಟ ಇನ್ನೂ ಹೆಚ್ಚಿನ ಒಂದು ಮುತುವರ್ಜಿ ವಹಿಸಿಕೊಂಡು ಇಂತಹ ಪುಸ್ತಕಗಳನ್ನು ಬಿಡುಗಡೆ ಮಾಡಿ ಸಮಾಜದ ಒಂದು ಕಣ್ಣು ತೆರೆಸುವ ಕೆಲಸವನ್ನು ಮಾಡಲಿ ಅಂತ ನಾನು ಯಶೋಧ ಪ್ರಕಾಶ್ ಅವರಿಗೂ ಕೂಡ ಶುಭವನ್ನು ಹಾರೈಸ್ತೇನೆ. ತಮ್ಮ ಈ ಒಂದು ಪ್ರಯತ್ನ ಇನ್ನೂ ಕೂಡ ಮುಂದುವರಿಲಿ, ನಿಮಗೆ ಆ ದೇವರು ಆಶೀರ್ವಾದವನ್ನು ಮಾಡಲಿ. ಯಮುನಾ ಚಂಗಪ್ಪನವರಿಗೂ ಯಮುನಾ ಅಯ್ಯಪ್ಪನವರಿಗೂ ಕೂಡ ನನ್ನ ಒಂದು ಕಿವಿ ಮಾತು, ಒಳ್ಳೆಯ ಕೆಲಸವನ್ನು ಮಾಡಿ. ಹೆಣ್ಣು ಮಕ್ಕಳು ಏನೇ ಕೆಲಸ ಮಾಡಿದರೂ ಕೂಡ ಅದಕ್ಕೆ ಏನಾದರೂ ಒಂದು ವ್ಯತಿರಿಕ್ತವಾದ ಒಂದು ಅಭಿಪ್ರಾಯ ಬರುತ್ತೆ, ಅದನ್ನೆಲ್ಲ ಎದುರಿಸಿ ಬಹುಶಃ ನೀವು ಈ ಒಂದು ಲೇಖಕಿಯರಿಗೆ ಕೊಡುವಂತಹ ಒಂದು ಪ್ರೋತ್ಸಾಹವನ್ನು ಮುಂದುವರ್ಸ್ಕೊಂಡು ಹೋಗಿ ಅಂತ.
ಜಿಲ್ಲೆಯ ಅನೇಕ ಬರಹಗಾರರಿಗೆ ಕೊಡವ ಮಕ್ಕಳ ಕೂಟ ವೇದಿಕೆ ಕಲ್ಪಿಸಿಕೊಟ್ಟಿದೆ ಎಂದು ಕೊಡಗು ಜಿಲ್ಲಾ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷೆ ಸವಿತಾ ರೈ ಹೇಳಿದರು. ಬರೆಯುವುದು ಮುಖ್ಯವಲ್ಲ, ಓದುಗರು ಬರವಣಿಗೆಯ ಗುಣಮಟ್ಟವನ್ನು ನಿರೀಕ್ಷಿಸುತ್ತಾರೆ. ಕೃತಿಯ ನಾದ ಓದುಗರಿಗೆ ನಿನಾದವಾಗಬೇಕು ಎಂದು ಸವಿತಾ ರೈ ಹೇಳಿದರು.
ಸಾಹಿತಿಗಳ ಪುಸ್ತಕವನ್ನು ಪ್ರಕಟಿಸುವುದರ ಮೂಲಕ ಕೊಡವ ಮಕ್ಕಳ ಕೂಟ ತನ್ನದೇ ಆದ ಛಾಪನ್ನು ಮೂಡಿಸ್ಕೊಂಡು ಬಂದಿದೆ. ಅದರ ಜೊತೆಗೆ ಕೊಟ್ಟುಕತ್ತಿರ ಯಶೋಧ ಪ್ರಕಾಶ್ ಅವರ ಮುಖಾಮುಖಿ ಪುಸ್ತಕವನ್ನು ಇವತ್ತು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಸಾಹಿತ್ಯ ಕ್ಷೇತ್ರ ಮಾತ್ರವಲ್ಲ, ನಿರ್ದೇಶಕರಾಗಿ, ನಿರ್ದೇಶಕಿಯಾಗಿ ಎಲ್ಲ ರಂಗದಲ್ಲೂ ತಮ್ಮದೇ ಆದ ಛಾಪನ್ನು ಮೂಡಿಸ್ಕೊಂಡು ಬಂದಂತಹ ಹೆಣ್ಣುಮಗಳು ಕೊಟ್ಟುಕತ್ತಿರ ಯಶೋಧ ಪ್ರಕಾಶ್ ಅವರು. ಇತ್ತೀಚಿನ ಕೆಲ ವರ್ಷಗಳಲ್ಲಿ ಅವರ ಹೆಸರು ಇವತ್ತು ಜಗಜ್ಜಾಹೀರಾಗಿ ಬರ್ತಾ ಇದೆ. ಮತ್ತೊಂದು ಕಡೆ ಬಹಳ ಹೆಮ್ಮೆ ಅನ್ನಿಸ್ತಾ ಇದೆ, ಸಾಹಿತ್ಯ ಕ್ಷೇತ್ರದಲ್ಲಿ ಕೂಡ ಹೆಣ್ಣು ಮಗಳು ತನ್ನದೇ ಆದ ಛಾಪನ್ನ ಮೂಡಿಸ್ಕೊಂಡು ಇವತ್ತು ಬರ್ತಾ ಇದ್ದಾರೆ ಅಂತ. ಪುಸ್ತಕಗಳ ಬಿಡುಗಡೆಗಳು ಬಹಳ ಸುಲಭ, ಆದರೆ ಅದರ ಒಳಗೆ ಇರುವಂತಹ ಆ ನಾದ ನಿನಾದವಾಗಿ ಹೊರಬ ಹೊರಬರಬೇಕಾದ್ರೆ ಓದುಗರು ಅತಿ ಅಗತ್ಯ ಆಗುತ್ತೆ. ಮುಖಾಮುಖಿ ಪುಸ್ತಕದ ಮುನ್ನೋಟವನ್ನು ಓದ್ತಾ ಇದ್ದೆ. ಪ್ರತಿಯೊಂದು ರಂಗದಲ್ಲಿ ಕೂಡ ಅದರ ಅವರ ಸ್ವರವನ್ನು ಬಿತ್ತರ ಮಾಡ್ತಾ ಇದ್ದಾರೆ ಅಂತ ಹೇಳುವುದನ್ನು ನಾನೀಗ ಓದ್ತಾ ನೋಡಿದೆ.
ಲೇಖಕಿ ಕೊಟ್ಟುಕತ್ತಿರ ಯಶೋಧಾ ಕಾರ್ಯಪ್ಪ ಮಾತನಾಡಿ, ಕಳೆದು ಹೋದ ದಿನಗಳು ಮತ್ತು ಘಟನೆಗಳು ಮುಂದೊಮ್ಮೆ ಮುಖಾಮುಖಿಯಾದರೆ ಹೇಗಿದ್ದೀತು ಎಂಬುದೇ ಪುಸ್ತಕದ ವಸ್ತು ಎಂದರು. ಇಂದು ಸಂಬಂಧಗಳ ಮೌಲ್ಯ ಕುಸಿಯುತ್ತಿದೆ. ಇದನ್ನು ಸಮಾಜಕ್ಕೆ ತಿಳಿಸುವ ಪ್ರಯತ್ನವೇ ಮುಖಾಮುಖಿ ಎಂದು ಅವರು ಹೇಳಿದರು.
ಕೆ ತುಂಬ ಲೈಫಲ್ಲಿ ಇದು ನಾರ್ಮಲ್ ಜಾಸ್ತಿ ಕ್ಯಾರೆಕ್ಟರ್ ಇಲ್ಲ ಇದರಲ್ಲಿ ಒಂದು ಮೂರು ನಾಲ್ಕು ಜನ ಕ್ಯಾರೆಕ್ಟರ್, ಗಂಡ, ಹೆಂಡತಿ, ಒಂದು ಹುಡುಗಿ ಬರ್ತಾಳೆ ಅದ್ರ ಮಧ್ಯ, ಅದು ಬಿಟ್ಟರೆ ಒಂದು ಡಾಕ್ಟರ್, ಈ ಥರ ನಾಲ್ಕೈದೇ ಕ್ಯಾರೆಕ್ಟರ್ಸ್ ಇದೆ ಇದರಲ್ಲಿ. ಅದ್ರಲ್ಲಿ ಏನಂದ್ರೆ ಒಂದು ಹೆಣ್ಮಗಳು, ಅವಳದ್ದು ಯಾವ ಥರ ಅಂದರೆ ಒಂದು ಲೈಫಲ್ಲಿ ಎಲ್ಲ ಇದೆ, ರಿಚ್. ಇದು ಸ್ವಲ್ಪ ಹೈ, ಇದು ಬುಕ್ ಓದಿದ್ರೆ ಹೈ ಫ್ಯಾಮ್ಲಿ, ಸ್ವಲ್ಪ ಹೈ ಫ್ಯಾಮ್ಲಿಗೆ ಸಂಬಂಧಪಟ್ಟಿರುವಂಥದ್ದು ಎಲ್ಲ ಇದೆ, ಪ್ರಾಪರ್ಟಿ, ಎಸ್ಟೇಟು, ಈ ಥರ ಎಲ್ಲ ಇರುವಂಥ ಒಂದು ಫ್ಯಾಮ್ಲಿ. ಹೆಣ್ಮಗಳದ್ದು ಒಂದು ಕನಸು, ಅವಳದ್ದು ಯಾವ ಥರ ಲೈಫ್ ಅವಳಿಗೆ ಇಷ್ಟ ಆಗುತ್ತೆ ಅಂದ್ರೆ ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಆಸೆಗಳು ಅವಳಿಗೆ. ಗಂಡ ನನ್ನ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಬೇಕು, ಎಲ್ಲಾದರೂ ಹೊರಗಡೆ ಹೋಗಬೇಕು, ಏನಾದರೂ ಹಬ್ಬ ಹರಿದಿನಕ್ಕೆ ಏನಾದರೂ ಒಂದು ಗಿಫ್ಟ್ ಕೊಡೋದು, ಸೀರೆ ತಗೊಳ್ಳೋದು. ಗಂಡಂದು ಯಾವ ಥರ ಅಂದರೆ ದುಡ್ಡಿದೆ, ಇಷ್ಟೊಂದೆಲ್ಲ ಫೆಸಿಲಿಟಿ ಕೊಟ್ಟಿದ್ದೀವಿ, ನೀನೇ ಹೋಗು, ನೀನೇ ಮಾಡ್ಕೋ, ನೀನೇ ತಗೋ, ನಿಂಗೆ ಏನಿದೆ ಪ್ರಾಬ್ಲಮ್ ಏನಿದೆ, ಎಲ್ಲ ಇದಾರಲ್ಲ, ಆಡು ಕಾಡು, ಆಸ್ತಿ ಪಾಸ್ತಿ, ವೆಹಿಕಲ್ ಎಲ್ಲ ಇದೆಯಲ್ಲ, ನೀನು ನಿಂಗೇನು ಕಡಿಮೆ ಇದೆ ಅನ್ನೋದು ಅವನ ಒಂದು ಇದು. ಗಂಡಂದು ಯಾವ ಥರ ಅಂದರೆ ಸೋಷಿಯಲ್ ವರ್ಕ್ ಥರ ಸ್ವಲ್ಪ ಎಲ್ಲ ಕಡೆ ಹೋಗೋದು, ಅಲ್ಲಿ ಇಲ್ಲಿ ಡೊನೇಷನ್ ಕೊಡೋದು, ಸನ್ಮಾನ ಮಾಡಿಸ್ಕೊಳ್ಳೋದು, ಅವರಿಗೆ ನೇಮು ಫೇಮುದೊಂದು ಕ್ರೇಜ್ ಥರ ಇರುವಂಥ ಕ್ಯಾರೆಕ್ಟರ್ ಪರ್ಸನ್. ಬಟ್ ಇವಳಿಗೆ ಅದೆಲ್ಲ ಬಿಟ್ಟು ಒಂದು ನಾರ್ಮಲ್ ಫ್ಯಾಮ್ಲಿ ಲೈಫ್ ಲೀಡ್ ಮಾಡಬೇಕನ್ನುವಂಥ ಲೇಡಿ ಕ್ಯಾರೆಕ್ಟರ್ ಅದು. ಅದರಲ್ಲಿ ಲೇಡಿ ಕೊನೆಗೆ ಎಂಡಿಂಗ್ ಮೂಮೆಂಟಿಗೆ ಅವಳು ಅದರಿಂದ ಆ ಬಂಧನ, ಗಂಡ ಹೆಂಡತಿದು ಏನು ಸಂಬಂಧ ಅದನ್ನು ಬಿಟ್ಟು ಹೊರಗಡೆ ಬರ್ತಾಳೆ ಅವಳು. ನನಗೆ ಇಲ್ಲಿ ಆಗೋದಿಲ್ಲ, ನಂಗೆ ಯಾವುದು ವ್ಯಾಲ್ಯೂನೇ ಇಲ್ಲ ಇಲ್ಲಿ, ನಾನು ಬರೀ ಮನೆಯಲ್ಲಿ ನನ್ನ ಒಂದು ಇದು ಏನೋ ಯಾರು ಕೇಳೋರಿಲ್ಲದೆ, ನನ್ನ ಭಾವನೆಗಳಿಗೆ ಬೆಲೆ ಇಲ್ಲದೆ ಇರುವಾಗ ಅವಳು ಹೊರಗಡೆ ಬಂದಾಗ ಅಲ್ಲಿ ಗಂಡ ಒಬ್ಬನೇ ಆದಾಗ ಅವನಿಗೆ ಇವಳು ಏನಕ್ಕೆ ಈ ಥರ ಮಾಡಿದ್ಲು ಅನ್ನೋ ಒಂದು ಕ್ವಶನ್ ಬಂದಾಗ ಅವನದು ಹಳೇದೆಲ್ಲ ಅವನಿಗೆ ಫೇಸ್ ಮುಖಾಮುಖಿ ಆದಾಗ ಅವನು ಅದನ್ನ ಹೇಗೆ ಫೇಸ್ ಮಾಡ್ತಾನೆ, ಅವ್ನು ಫೇಸ್ ಮಾಡೋಕ್ಕಾಗತ್ತಾ? ಚಿಕ್ಕ ಪುಟ್ಟದ ವಿಷಯಗಳಿರ್ಬೋದು, ಡೇ ಟು ಡೇ ರೊಟೀನ್ ವರ್ಕ್ಗಳೇ ನಮ್ಮ ಲೈಫಲ್ಲಿ ತುಂಬ ಇಂಪಾರ್ಟೆನ್ಸ್ ಇರುತ್ತೆ. ಡೇ ಟು ಡೇ ವರ್ಕ್ಗಳು ಅದು ಯಾರಿಗೆ ಎಷ್ಟೆಷ್ಟು ಇಂಪಾರ್ಟೆನ್ಸ್ ಅವರವರ ಭಾವನೆಗಳಿಗೆ ಬಿಟ್ಟಿರುತ್ತೆ. ಆ ಒಂದು ಕತೆ ಇದ್ರ ಮೇಲೆ ಹೋಗಿದೆ. ಹೆಣ್ಮಕ್ಳ ಮೇಲೆ ಸ್ವಲ್ಪ ಜಾಸ್ತಿನೇ ಇದೆ ಇದರಲ್ಲಿ.
ಅನೇಕ ಕೊಡವ ಸಿನಿಮಾಗಳ ನಿರ್ದೇಶಕಿ ಮತ್ತು ನಿರ್ಮಾಪಕಿ ಕೊಟ್ಟುಕತ್ತಿರ ಯಶೋಧ ಕಾರ್ಯಪ್ಪ ಅವರ ಚೊಚ್ಚಲ ಕೃತಿ ಮುಖಾಮುಖಿಯನ್ನು ವೇದಿಕೆಯಲ್ಲಿದ್ದ ಅತಿಥಿಗಳು ಅನಾವರಣ ಮಾಡಿದರು. ಈ ವೇಳೆ ಅಂತಾರಾಷ್ಟ್ರೀಯ ಬ್ಯಾಡ್ಮಿಂಟನ್ ಆಟಗಾರ್ತಿ ತಾತಪಂಡ ಜ್ಯೋತಿ ಸೋಮಯ್ಯ ಮತ್ತು ಮಕ್ಕಳ ಕೂಟದ ನಿರ್ದೇಶಕಿ ಬೊಳ್ಳಜಿರ ಯಮುನಾ ಅಯ್ಯಪ್ಪ ಉಪಸ್ಥಿತರಿದ್ದರು.